ನೆರೆಯ ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವಂಥ ಒಂದು ಸತತ ಮಳೆಯಿಂದಾಗಿ ಆಲ್ಮಟ್ಟಿ ಅಣೆಕಟ್ಟಿಗೆ ಒಳಹರಿವು ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಆಲ್ಮಟ್ಟಿ ಅಣೆಕಟ್ಟಿನಿಂದ 2 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನು ಹೊರಬಿಡಲಾಗ್ತಾ ಇದೆ. ಇದರಿಂದಾಗಿ ರೈತರ ಜಮೀನುಗಳಿಗೆ ನೀರು ನುಗ್ಗಿದ್ದೆ. ಬನ್ನಿ, ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಆ ಜಮೀನಿನಲ್ಲಿ ಇದ್ದೀವಿ ನಾವೀಗ. ನೀವು ನೋಡ್ತಾ ಇದ್ದೀರಿ, ಸುತ್ತಲೂ ಮೆಕ್ಕೆಜೋಳ ಆಗಿರ್ಬೋದು, ಜೊತೆಗೆ ಕಬ್ಬು ಆಗಿರ್ಬೋದು ಮತ್ತು ಜೋಳ ಆಗಿರ್ಬೋದು. ಏನು ರೈತ ಬೆಳೆಯನ್ನು ಬೆಳೆದಿದ್ದ ಆ ಬೆಳೆಗೆ ಈ ಸಂಪೂರ್ಣವಾಗಿ ನೀರು ನುಗ್ಗಿರೋದ್ರಿಂದ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಜೊತೆಗೆ ಬೆಳೆಯು ಸಹಿತ ಹಾನಿ ಆಗ್ತಾ ಇದೆ. ಇದು ಕೇವಲ ಒಂದು ವರ್ಷದ್ದಲ್ಲ, ಸತತ 24 ವರ್ಷಗಳಿಂದ ಇವರು ಈ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಇಲ್ಲಿರುವಂಥ ಅಧಿಕಾರಿಗಳನ್ನು ಕೇಳಿದ್ರೆ ಯಾರೂ ಸಮರ್ಪಕವಾದಂಥ ಒಂದು ಉತ್ತರವನ್ನು ಕೊಡ್ತಾ ಇಲ್ಲ ಅಂತ ಇಲ್ಲಿ ರೈತರು ಒಂದು ಆಗ್ರಹವನ್ನು ಮಾಡ್ತಾ ಇರುವಂಥದ್ದು. ಬನ್ನಿ, ನಮ್ಮ ಜೊತೆಗೆ ಒಬ್ಬರು ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿಯಾದಂಥ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂತ ಕೇಳ್ತೀನಿ. ಸರ್, ಇದು ಎಷ್ಟು ವರ್ಷದಿಂದ ಆಗ್ತಾ ಇದೆ ಈ ಸಮಸ್ಯೆ?
ಇದು 5-6 ವರ್ಷ ಆತ್ರಿ ಕೆನಾಲ್. ಮೊದಲು ಕೆನಾಲ್ ಬಂದೋಬಸ್ತ್ ಇತ್ತು ರೀ, ಅದು ಸಿಮಿಟಿ ಇತ್ತು. ಸಿಮಿಟಿ ನಾವು ಹೋಗ್ಬಿಟ್ಟೈತಿ. ಈಗ ಹೋದ ಕೂಡಲೇ ಯಾರು ಹೇಳಿದ್ರು ಯಾರು ಸ್ಪಂದನೆ ಮಾಡೋವಲ್ರು.
ಇಲ್ಲ, ನೀವು ಆಗಲೇ ಹೇಳಿದ್ರಿ 24 ವರ್ಷದಿಂದ.
24 ವರ್ಷ ಆಗೈತೆ ರೀ ಕೆನಾಲ್ ಮಾಡಿದನ, ಹೊಳ್ಳಿ ಅದನ್ನು ಹೂಳೆತ್ತಿಲ್ಲ. ಒತ್ತ ಏನೋ ಅದನ್ನು ಟೆಂಡ್ರ್ ಕರುತಾರ, ಅಲ್ಲೇ ಅಧಿಕಾರಿಗಳು ಇದನ್ನು ಮಾಡ್ಕೊಂಡು ಅಲ್ಲೇ ಇದನ್ನು ಮಾಡ್ಕೋತಾರ, ಅಲ್ಲೇ ತಿಂತಾರ ಅವ್ರು.
ಅಲ್ಲ, ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಏನು ರೆಸ್ಪಾನ್ಸ್ ಮಾಡಲ್ಲ ಕ್ಯಾರ?
ಅಧಿಕಾರಿ ಫೋನ್ ಮಾಡಿದ್ರೆ ನಾವು ಬರ್ತೇವ್ರಿ, ಆದ್ರೆ ಟೆಂಡ್ರ್ ಕೊಟ್ಟೇವ್ರಿ, ಅವ್ರು ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು.
ಇದ್ರೊಳಗೆ ಏನು ಟೆಂಡರ್ ತೊಗೊಂಡ ಒಂದು ತಪ್ಪೈತಿ.
ಹೌದು ರೀ, ಟೆಂಡ್ರ್ ತೊಗೊಂಡವ್ರದ್ದು ಐತೆವೋ ನೀವು ಇವ್ರು ಅಧಿಕಾರಿ ಒಳಗೆ ಶಾಮಿಲ್ ಅದಾರೋ ಯಾರಿಗೆ ಗೊತ್ತು ರೀ.
ಒಟ್ಟು ಇದು ಎಷ್ಟು ಎಕರೆ ಈ ಥರ ಹಾಳಾಗೈತ್ರಿ ಭೂಮಿ?
ಎಷ್ಟಂದ್ರೆ ಸರ ಒಂದು 100 ಎಕರೆ ಹಾಳಾಗ್ಯಾವ ನೋಡ್ರಿ ಸರ್. ಬಸಿ ಎರಡೂ ಕಡೆ ದಂಡಿ ರೀ, ಅಚ್ಚಿಕ ಇಚ್ಚಿಕ. ಇದು ಏನು ಮಣ್ಣು ಒಡ್ಡಿ ಹಾಕ್ಯಾರಲ್ರಿ ಸರ, ಮಣ್ಣು ಒಡ್ಡಿಲಿದ್ದನ ಒಟ್ಟು ಬಸಿ ಇಟ್ಬಿಟ್ಟಾವ್ರಿ ಒಟ್ಟು ಇವು.
ಇದರಿಂದ ನೀವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀರಿ?
ಏನು ಮನೆ ಸರ್ಕಾರ ನಮಗೆ ಕ್ರಮ ತೊಗೋಬೇಕ್ರಿ, ಒಂದಿಟ್ಟು ಪರಿಹಾರ ಕೊಡ್ಬೇಕ್ರಿ ಸರ್ಕಾರದಿಂದ. ಜಮೀನು ಹಾಳಾಗಿ ಹೋಗ್ಯಾವ ನಮ್ಮ, ಈ ಸರ್ಕಾರ ಒಂದಿಷ್ಟು ಸ್ಪಂದನೆ ಮಾಡ್ಬೇಕು.
ನೀವು ನೋಡ್ತಾ ಇದ್ರಿ ದೃಶ್ಯದಲ್ಲಿ ಸಹಿತ ನನ್ನ ಮೊಳಕಾಲ್ವರೆಗೂ ಸಹಿತ ಈ ರೀತಿಯಾಗಿ ನೀರು ಈ ಜಮೀನಿನಲ್ಲಿ ನಿಂತಿರೋದಾದರೆ ಇದರಿಂದಾಗಿ ಸಾಕಷ್ಟು ತೊಂದರೆ ಆಗ್ತಾ ಇದೆ. KBJNL ಅಧಿಕಾರಿಗಳು ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು, ಸರ್ಕಾರ ನಮಗೆ ಸೂಕ್ತ ಪರಿಹಾರವನ್ನು ಕೊಡಬೇಕಂತೇಳಿ ಇಲ್ಲಿ ರೈತರು ಆಗ್ರಹವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸುನಿಲ್ ಜೊತೆ ಅರುಣ್ ಇಪ್ರಿಗಿ, republic Kannada, Vijayapura.
ಎಲ್ಲ ಬೆಳೆನೂ ಒಣಗಾಕತ್ತೈತ್ರಿ ನೀರು ನಿಂತು. ಇವತ್ತು
ಸಿದ್ದರಾಮಯ್ಯ ಬಂದ ನೋಡ್ರಿ.
ಸುನಿಲ್ ಹೋಗೋತು.
ಬರೇ ಒಂದ ಕೈಲಿ ಇದೇನು ಜೋಳ ಮೆಕ್ಕೆಜೋಳ ರೀ ಇದು?
ಮೆಕ್ಕೆಜೋಳ ಸರ್.
ಜೋಳ ಅಂದ್ರೆ ಗೊತ್ತಾಕೈತಿ ಆಲ್ಮೋಸ್ಟ್ ಎಲ್ಲರಿಗೂ.
ನಮ್ಮ ಶ್ಯಾಮ್ ಆಗಿದ್ರೆ ಏನ್ ಮಾಡ್ತಿದ್ದ ಹೇಳ?
ಅಕ್ರಮ ಆಗಲ್ರಿ ಅಲ್ಲ ಸರ್. ಸುಮ್ಮನೆ ಯಾರು ಹಿಂಗೆ ಏನಾರ ಸಲಿಕೆ ತೊಗೊಂಡು ಉಸುರು ಕೂಡ ಬೈಟ್ ತೊಗೊಂಬರ್ರಿ, ಕಂಟೆಂಟ್ ಗೊತ್ತಾಗತ್ತ ಅಂದ್ರೆ.
ಕಾಲುವೆದೊಳಗೆ ಎರಡನೇ ಡಿಸ್ಟ್ರಿಬ್ಯೂಟ್ರ್ ಕಳಪೆ ಕಾಮಗಾರಿಯಾಗಿಂದ ಸಿಕ್ಕಾಪಟ್ಟೆ ಮಳೆಯಾಗಿ ಮತ್ತು ನೀರು ಬಿಟ್ಟಿದ್ದರಿಂದ ಎಲ್ಲ ಹೊಲಗಳು ಬಸಿ ಇಟ್ಟು ಈ ರೀತಿ ನೀರು ಪೀಕ್ ಮಾಡಿದಾಗ ಹಾಳಾಗಾಕತ್ತೈತೆ ಸರ್ ನಮಗೆ.
ಏನು ಬೆಳೆದ್ರಿ?
ಸರ್ ಇದು 2-3 ವರ್ಷದಿಂದ ಈ ಸಮಸ್ಯೆ ಐತೆ ಸರ್. ಇದು
ಈಗ ಯಾವ ಬೆಳೆ ಐತ್ರಿ ಹೊಲ್ದಾಗ?
ಸರ್ ಗೊಂಜಾಳ ಐತಿ ಸರ್, ಕಬ್ಬು ಐತಿ, ಎಲ್ಲ ಥರ ಅದಾವೆ ಸರ್.
ಇದರಿಂದ ಎಷ್ಟು ಲಾಸ್ ಆಕತ್ರಿ ರೈತರಿಗೆ?
ಸರ್ ಪ್ರತಿ ವರ್ಷ ಇದು ನಮ್ಗೆ ಇವು ಒಂದು 2-2 ಎಕರೆ 3-3 ಎಕರೆ ಲಾಸ್ ಅದಾವೆ ಸರ್. ಇವು
ಸುಮಾರು ಹಿಂಗೆ ಎಷ್ಟು ಎಕರೆ ಭೂಮಿ ರೀ ಹಿಂಗೆ ಅಲ್ಲಿಂದ?
ಸುಮಾರು ಒಂದು 100 ಎಕರೆ ಐತೆ ಸರ್ ಇದು.
ಹ್ಞೂ ಹ್ಞೂ
ಎಡಕ ಬಲಕ ಈ ಕೆನಲ್ ಎಡಕ ಬಲಕ ಒಂದು 100 ಎಕರೆ ಐತೆ ಸರ್ ಇದು.
ಹ್ಞೂ ಹ್ಞೂ ನೀರು ಬಿಟ್ರಂದ್ರೆ ಎಲ್ಲ ಜಮೀನ್ದಾಗ ನೀರು.
ಫುಲ್ಲು ಜವಳ ಸರ್ ಇದು, ಎಲ್ಲ ಬಸಿ ಬಂದ್ಬಿಡ್ತದೆ ಸರ್ ನೀರು.
ಹ್ಞೂ ಹ್ಞೂ
ಕಳಪೆ ಕಾಮಗಾರಿ ಸರ್. ಎಲ್ಲ ಡಿಸ್ಟ್ರಿಬ್ಯೂಟರ್ಗಳು ಕೆಲಸ ಆಗ್ಯಾವ ಸರ್. ನಮ್ದು ಇದು ಎರಡನೇ ಡಿಸ್ಟ್ರಿಬ್ಯೂಟರ್ ಕೆಲಸ ಆಗಿಲ್ಲ ಸರ್ ಇದು.
ಏನಾಗ್ಬೇಕಂತೀರಿ ಈಗ?
ಇದಕ್ಕೆ ಕಾಮಗಾರಿ ಶುರು ಮಾಡ್ಬೇಕು ಸರ್. ಇಲ್ಲಪ್ಪ ಅಂದ್ರೆ ನೀರು ಬಂದ್ ಮಾಡ್ಬೇಕು ಸರ್.
ಪರಿಹಾರ.
ಇಲ್ಲ ಅಂದ್ರೆ ಬೆಳೆ ಹಾನಿ ಪರಿಹಾರ ಕೊಡ್ಬೇಕು ಸರ್. ಮಾಂತೇಶ್ ಅರ್ಮನಿ ಅಂತ ಹೇಳಿ ಸರ್.
4 ವರ್ಷ ಆತ್ರಿ ಸರ ಕೆನಾಲ್ ಮಾಡಿದನ, 24 ವರ್ಷ ರೀ. ಯಾರೂ ಅದಕ್ಕೆ ಸ್ಪಂದನನೇ ಇಲ್ರಿ. ಒಟ್ಟು ಕೆಲಸ ಕಾಂಟ್ರಾಕ್ಟ್ರ ಹಿಡುತ್ತಾರೆ ರೀ, ಅವ್ರ ರೊಕ್ಕ ತೊಗೊಂಡು ಬಿಲ್ ಎತ್ಕೊಂಡು ಹೋಗ್ಬಿಡ್ತಾರೆ.
ಅಧಿಕಾರಿಗಳು ಫೋನ್ ಹಚ್ಚರಿ. ಅಧಿಕಾರಿಗಳು ಫೋನ್ ಹಚ್ಚರಿ ಏನು?
ಅಧಿಕಾರಿಗಳು ಫೋನ್ ಹಚ್ಚಿದ್ರೆ ನಾವು ಟೆಂಡರ್ ಕೊಟ್ಟೇವ್ರಿ, ನಾವು ಮಾಡಲಿಲ್ಲ ಅಂದ್ರೆ ನಾವೇನು ಮಾಡ್ಬೇಕಂತ ಹೇಳ್ತಾರೆ ಅವರು.
ಈಗ ನೀವು ಕಬ್ಬು ಕೈಗೆ ಬಂದು ತುತ್ತು ಬಾಯಿಗೆ ಬರ್ದಂಗೆ ಆಗ್ಯದ.
ಕೈ ಬಂದು ತುತ್ತು ಬಾಯಿ ಬರ್ಲಾರ್ದಂಗೆ ಈ ನಮೂನಿ ನೀರು ನಿಂದಿರ್ತಾವ್ರಿ. ಬಸಿ ಬಿದ್ದು ಒಟ್ಟು ಅದು ಕೆನಾಲ್ ಏನೈತಿ ಸಿಮಿಟಿನ ಅಂಶನೇ ಇಲ್ಲ ಅದ್ರಾಗ. 24 ವರ್ಷ ಆತು. ಹೊಳ್ಳಿ ಅದನ್ನು ಟೆಂಡ್ರ್ ಕರ್ದಾರ್ರಿ. ಅವ ಟೆಂಡ್ರದವ ಮೊದಲೇನು ಟೆಂಡ್ರ್ ಆಗಿತ್ತಂತ ರೀ. ಟೆಂಡ್ರ್ ಆದ್ರೆ ಹೋದ ಆದ ಇದು ಸಮಯದಾಗ ಅದು ಹೆಚ್ಚುವರಿ ಈಗ ಮೊದಲಾಗೈತೆ ರೀ. ಈಗ ಹೆಚ್ಚುವರಿ ಕೇಳ್ಯಾನ, ಹೆಚ್ಚುವರಿ ಮಾಡ್ಯಾರಂತ. ಮಾಡಿದ್ರು ಅವ ಈ ವರ್ಷ ಮಾಡಿಲ್ಲ ಅವ.
ಈ ಪ್ರತಿ ಸಲ ನೀರು ಬಿಟ್ಟಾಗೊಮ್ಮೆ ಇದು ಹಣ ಬರುತ್ತೆ.
ಹಾಂ, ನೀರು ಬಿಟ್ಟಾಗ ಒಂದು ಸಲ ಇದ ನೋಡ್ರಿ, ಒಟ್ಟು ಪೀಕನ ಇದು ಆಗೋಲ್ದು, ನಮ್ಮ ಒಣಗೆ ಹೋಗ್ಬಿಡ್ತಾವೆ ಒಟ್ಟು.
ಅದಕ್ಕೆ ಪರಿಹಾರ.
ಪರಿಹಾರ ಕೊಡ್ಬೇಕ್ರಿ ಸರ್ಕಾರದವ್ರು, ಇದನ್ನು ಸ್ಪಂದಿಸ್ಬೇಕು.
ಇಲ್ಲೇ ನಮ್ಮ ಹೊಲ್ದಾಗ ಎಲ್ಲ ಬೆಳೆನೇ ಒಣಗಾಕತ್ತೈತ್ರಿ ನೀರು ನಿಂತು. ಇವತ್ತು 6-7ನೇ ದಿನ ಸರ್. ಹ್ಞೂ ಸರ್, ಈಗ ಅಲ್ಲಿ ಹೊಲಕ್ಕೆ ಐತಿಲ್ರಿ.
ಸಿದ್ದರಾಮಯ್ಯ ಬಂದ ನೋಡ್ರಿ.